ಮಳೆ ಹನಿ ರೂಪದಲ್ಲಿ ಏಕೆ ಬೀಳುತ್ತದೆ? ಮಳೆ ಹನಿ ರೂಪದಲ್ಲಿಯೇ ಏಕೆ ಬೀಳುತ್ತದೆ ಎಂದು ನೀವು ಯಾವತ್ತಾದರೂ ಯೋಚಿಸಿದ್ದೀರಾ? ಮಳೆ ಹೇಗೆ ರೂಪುಗೊಳ್ಳುತ್ತದೆ ಮತ್ತು ಏಕೆ ಅದು ಹನಿಗಳಾಗಿಯೇ ಬೀಳುತ್ತದೆ ಎಂಬುದನ್ನು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮೊದಲಿಗೆ ಮಳೆ ಎಂದರೇನು? ಸೂರ್ಯನ ತಾಪದಿಂದ ನದಿಗಳು, ಸಾಗರಗಳು, ಹಳ್ಳ, ತೊರೆಗಳು ಮತ್ತು ಇತರ ಜಲಮೂಲಗಳಲ್ಲಿನ ನೀರು ಬಾಷ್ಪವಾಗಿ ನೀರಾವಿ ರೂಪದಲ್ಲಿ ಗಾಳಿಗೆ ಸೇರುತ್ತದೆ. ನೀರಾವಿ ಎತ್ತರಕ್ಕೆ ಹೋದಂತೆ ತಣ್ಣಗಾಗುತ್ತದೆ. ಈ ತಣ್ಣಗಿನ ಗಾಳಿಯಲ್ಲಿ ಬಾಷ್ಪ ಚಿಕ್ಕ ಚಿಕ್ಕ ಹನಿಗಳಾಗಿ ಸಂಯೋಜನೆಯಾಗುತ್ತದೆ. ಇದನ್ನೇ ಮೋಡಗಳು ಎನ್ನುತ್ತಾರೆ. ಮೋಡಗಳೊಳಗಿನ ಚಿಕ್ಕ ಹನಿಗಳು ಪರಸ್ಪರ ಡಿಕ್ಕಿ ಹೊಡೆದು ಒಂದಾಗುತ್ತವೆ. ಹೀಗೆ ದೊಡ್ಡ ಹನಿಗಳಾಗುತ್ತಾ ಹೋಗುತ್ತವೆ. ಈ ಹನಿಗಳು ಬಹಳ ದೊಡ್ಡದಾದಾಗ ಅವು ಮೋಡಗಳಿಂದ ಇಳಿದು ಭೂಮಿಯತ್ತ ಬೀಳುತ್ತವೆ. ಇದನ್ನೇ ನಾವು ಮಳೆ ಎನ್ನುತ್ತೇವೆ. ಮಳೆಯು ಹನಿ ರೂಪಕ್ಕೆ ಹೇಗೆ ಪರಿವರ್ತನೆಗೊಳ್ಳುತ್ತದೆ ಎಂಬುದನ್ನು ವಿವರವಾಗಿ ತಿಳಿದುಕೊಳ್ಳೋಣ. ಮಳೆ ವಾಯುವಿನಲ್ಲಿ ಇರುವ ನೀರಿನ ಬಾಷ್ಪದಿಂದ ಪ್ರಾರಂಭವಾಗುತ್ತದೆ. ಈ ಬಾಷ್ಪ ತಂಪಾದಂತೆ ಅದು ಮೋಡಗಳಲ್ಲಿ ಧೂಳಿನ ಕಣದ ಸುತ್ತ ನೀರಿನ ಹನಿಗಳಾಗಿ ರೂಪುಗೊಳ್ಳುತ್ತದೆ. ಮತ್ತೆ ಸಾಂದ್ರೀಕರಣವಾಗಿ ಮೋಡದ ಒಳಗೆ ಇರುವ ಈ ಚಿಕ್ಕ ಹನಿಗಳು ಡಿಕ್ಕಿ ಹೊಡೆದು ಒಂದಾಗುತ್ತವೆ. ಇದನ್ನು ಕೋಲಸೆನ್ಸ್ ಅಥವಾ ಒಗ್ಗೂಡುವಿಕೆ ಎನ್ನುತ್ತಾರೆ. ಹೀಗೆ ಅವು ನೀರಿನ ಅಣುರಚನೆ ಮತ್ತು ಜಾರುವಿಕೆಯ ಲಕ್ಷಣದಿಂದ ದೊಡ್ಡ ಹನಿಗಳಾಗಿ ಬದಲಾಗುತ್ತವೆ. ಹನಿಗಳು ತುಂಬಾ ದೊಡ್ಡದಾದಾಗ ಭೂಮಿಯ ಆಕರ್ಷಣಾ ಬಲ ಅವುಗಳನ್ನು ಕೆಳಗೆ ಎಳೆಯುತ್ತದೆ. ಬೀಳುವಾಗ ಗಾಳಿಯ ಪ್ರತಿರೋಧವು ಅವುಗಳನ್ನು ಸ್ವಲ್ಪ ಚಪಟು ರೂಪಕ್ಕೆ ತರುತ್ತದೆ. ನೀರಿಗೆ ಇರುವ ಮೇಲ್ಮೈ ಒತ್ತಡ ಎಂಬ ಗುಣಧರ್ಮವು ಅದರ ಅಣುಗಳನ್ನು ಒಟ್ಟಾಗಿ ಹಿಡಿದುಕೊಳ್ಳುವಂತೆ ಮಾಡುತ್ತದೆ. ಇದರ ಫಲವಾಗಿ ನೀರು ಹನಿ ರೂಪದಲ್ಲಿ ಬೀಳುತ್ತದೆ. ಹೀಗಾಗಿ ಮಳೆ ಹನಿಗಳಾಗಿ ಬೀಳುವುದಕ್ಕೆ ಕಾರಣವೇನೆಂದರೆ ನೀರಿನ ಬಾಷ್ಪ ಮೋಡಗಳಲ್ಲಿ ಸಂಕುಚಿಸಿ ಹನಿಗಳಾಗಿ ಒಂದಾಗಿ ಭೂಮಿಯೆಡೆಗೆ ಬೀಳುತ್ತವೆ ಮತ್ತು ಮೇಲ್ಮೈ ಒತ್ತಡವು ಅವುಗಳನ್ನು ಹನಿ ರೂಪಕ್ಕೆ ಪರಿವರ್ತಿಸಿ ಮಳೆ ಬೀಳುವಂತೆ ಮಾಡುತ್ತದೆ. ಎಂತಹ ವಿಸ್ಮಯ ಈ ಜಗತ್ತು! ಒಂದು ವೇಳೆ ಮಳೆ ನೀರು ಈ ರೀತಿ ನೀರಿನ ಹಲಗೆಯಂತೆ ಬೀಳುತ್ತಿದ್ದರೆ, ಈ ರೀತಿ ಧೊಪ್ಪೆಂದು ಬೀಳುತ್ತಿದ್ದರೆ, ಜಲಪಾತದಂತೆ ಧುಮ್ಮಿಕ್ಕಿ ಬೀಳುತ್ತಿದ್ದರೆ? ಅಬ್ಬಬ್ಬಾ! ಹನಿ ಹನಿಯಾದ ಮಳೆಯು ಪ್ರಕೃತಿಯ ವರದಾನ. ಇಲ್ಲಿಯವರೆಗೆ ಈ ಒಂದು ವಿಡಿಯೋ ವೀಕ್ಷಿಸಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.